AKASHVANI DHARWAD. ಬಾಬಾಸಾಹೇಬರ ಅಂತಿಮ ದಿನಗಳು ಚರ್ಚೆ. ಭಾಗವಹಿಸುತ್ತಾರೆ ಡಾ ರವೀಂದ್ರ ಕಾಂಬ್ಳೆ, ಪ್ರೊಫೆಸರ್ ಶಿಲಾಧರ್ ಮುಗುಳಿ ಹಾಗೂ ಶ್ರೀ ಸಿದ್ದರಾಮ್ ಹಿಪ್ಪರಗಿ. ಚರ್ಚೆಯನ್ನು ನಡೆಸಿಕೊಡುತ್ತಾರೆ ಡಾ ಸದಾಶಿವ ಮರ್ಜಿ.
ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದ ಈ ಸಂದರ್ಭದಲ್ಲಿ ಅವರ ಕೊನೆಯ ದಿನಗಳು ಹೇಗಿದ್ದುವು, ಎಷ್ಟು ತುಮುಲದಿಂದ ಕೂಡಿತ್ತು, ಅವರು ಅಂದುಕೊಂಡ ಹಾಗೆ ಕೆಲವು ವಿಚಾರಗಳನ್ನು ಅವರು ಸ್ಪಷ್ಟಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ತಮ್ಮ ಅನುಯಾಯಿಗಳು ನಡೆದುಕೊಳ್ಳತಕ್ಕಂಥ ರೀತಿಯ ಬಗ್ಗೆ ಅವರಿಗೆ ಭ್ರಮನಿರಸನಾಗಿತ್ತು. ಅವರು ಸ್ಥಾಪಿಸಿದ ರಾಜಕೀಯ ಪಕ್ಷಗಳು ಮತ್ತು ಸಂಸ್ಥೆಗಳು ನಡೆದುಕೊಳ್ಳುವ ರೀತಿಯ ಬಗ್ಗೆ ಅವರಿಗೆ ತೀವ್ರ ಬೇಸರ ಆಗಿತ್ತು. ಇವೆಲ್ಲವುಗಳ ಜೊತೆಗೆ ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ದಿನಕ್ಕೆ 16ರಿಂದ 18 ತಾಸುಗಳ ಸುದೀರ್ಘ ಕಾರ್ಯವನ್ನು ಮಾಡಿದ ಕಾರಣದಿಂದಾಗಿ ಅವರ ಆರೋಗ್ಯ ಕ್ಷೀಣಿಸ್ತಾ ಬಂದಿರತಕ್ಕಂತಹದ್ದನ್ನು ಕೂಡ ನಾವು ಗಮನಿಸಿರತಕ್ಕಂತಹದ್ದು. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಕೊನೆಗಾಲದೊಳಗ ಅನುಭವಿಸಿರತಕ್ಕಂತಹ ಮಾನಸಿಕ ದ್ವಂದ್ವಗಳು, ತುಮುಲಗಳು, ಅವರು ಏನು ಅಂದುಕೊಂಡಿದ್ರುದು ಆಗದೇ ಇದ್ದಾಗ ತೀವ್ರ ಮನನೊಂದು ಆ ಸಂದರ್ಭದೊಳಗ ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಗಳ ಹಿನ್ನೆಲೆಯೊಳಗ ಏನೆಲ್ಲ ಏರುಪೇರುಗಳನ್ನು ಅನುಭವಿಸಿದರು ಅನ್ನೋದನ್ನ ನಾವು ಇವತ್ತು ಚರ್ಚೆ ಮಾಡುವ ಅಗತ್ಯ ಇದೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಕೊನೆಯ ದಿನಗಳ ಬಗ್ಗೆ ನಾವಿಲ್ಲಿ ಚರ್ಚೆಯನ್ನ ಮಾಡೋದಕ್ಕೆ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಶಿಲಾಧರ್ ಮುಗುಳಿಯವರು ಇದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೀನಿ.
ನಮಸ್ಕಾರ ಸರ್.
ಅದೇ ರೀತಿ ರಸಾಯನಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ರವೀಂದ್ರ ಕಾಂಬ್ಳೆ ಅವರು ನನ್ನ ಜೊತೆ ಇದ್ದಾರೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೆಚ್ಚು ವಿಸ್ತಾರವಾದ ಓದನ್ನ ಹೊಂದಿರತಕ್ಕಂಥವರು. ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೀನಿ.
ನಮಸ್ಕಾರ ಸರ್.
ಇನ್ನ ಉತ್ತರ ಕರ್ನಾಟಕದ ರಂಗ ಕ್ಷೇತ್ರದೊಳಗ ತಮ್ಮದೇ ಆದ ಕಾಣಿಕೆಯನ್ನು ನೀಡಿರತಕ್ಕಂಥ ಮತ್ತು ರಂಗ ಸಮಾಜದ ಹಿಂದಿನ ಸದಸ್ಯರಾಗಿರ್ತಕ್ಕಂಥ ಸಿದ್ದರಾಮ್ ಹಿಪ್ಪರಗಿ ಅವರಿಗೂ ಕೂಡ ನಾನು ಈ ಚರ್ಚೆಯಲ್ಲಿ ಭಾಗವಹಿಸುವುದಕ್ಕೆ ಸ್ವಾಗತವನ್ನು ಕೋರ್ತೇನೆ.
ನಮಸ್ಕಾರ, ಜೈ ಭೀಮ್ ಸರ್.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ದಿನಗಳಲ್ಲಿ ದೇಶ ಸ್ವಾತಂತ್ರ್ಯಗೊಂಡಿತ್ತು. ಹಿಂದೂ ಕೋಡ್ ಬಿಲ್ ಸಂಸತ್ತಿನಲ್ಲಿ ಮಂಡನೆ ಮಾಡಿ ಅದು ಸ್ವೀಕೃತವಾಗದೇ ಇದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆಯನ್ನು ನೀಡಿ ಹೊರಗೆ ಬಂದರು. ಬಹುಶಃ ಭಾರತದ ಸಂಸದೀಯ ಇತಿಹಾಸದೊಳಗ ತಾತ್ವಿಕವಾದ ವಿಚಾರವನ್ನಿಟ್ಟುಕೊಂಡು ವಿಷಯಾಧಾರಿತ ರಾಜೀನಾಮೆಯನ್ನು ನೀಡಿ ತಮ್ಮ ಸ್ಥಾನಮಾನಗಳನ್ನು ತ್ಯಜಿಸಿ ಹೊರಗೆ ಬಂದಿರತಕ್ಕಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದರ ಜೊತೆಗೆ ಆವಾಗಿನ ಸಂದರ್ಭದಲ್ಲಿ ನೆಹರು ಸರ್ಕಾರ ತೆಗೆದುಕೊಂಡಿರತಕ್ಕಂಥ ಮಹತ್ವದ ತೀರ್ಮಾನ ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡತಕ್ಕಂತಹ ಕೇಂದ್ರ ಸರ್ಕಾರದ ನಡೆಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ದೇಶದಲ್ಲಿ ಆಡಳಿತಾತ್ಮಕ ವಿಭಾಗಗಳಿರಬೇಕು. ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ ರಾಜ್ಯಗಳನ್ನು ಸೇರಿ ಅಲ್ಲಿ ಆಡಳಿತಾತ್ಮಕವಾಗಿರತಕ್ಕಂತಹ ಘಟಕಗಳನ್ನ ನಿರ್ಮಾಣ ಮಾಡಬೇಕು, ಆ ಮೂಲಕ ಆಡಳಿತಕ್ಕೆ ಹೊಸ ಚೈತನ್ಯವನ್ನು ಕೊಡಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರ ಅಭಿಪ್ರಾಯ ಆಗಿತ್ತು. ಉತ್ತರ ಕರ್ನಾಟಕದ ಭಾಗ, ಬಾಂಬೆ ಕರ್ನಾಟಕದ ಭಾಗ ಸೇರಿದಂತೆ ದಕ್ಷಿಣ ಮಹಾರಾಷ್ಟ್ರದ ಭಾಗವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅನ್ನುವಂತಹ ಆಲೋಚನೆ ಅವರದಾಗಿತ್ತು. ಅವರು ಒಂದು ಕಡೆ ಈ ಭಾಷಾವಾರು ಪ್ರಾಂತ್ಯಗಳ ರಚನೆಯ ಪರಿಣಾಮವನ್ನು ಹೇಳ್ತಾ, ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡಿದ್ರೆ ಆಯಾ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಜಾತಿಗಳು ಮೇಲ್ವರ್ಗಗಳಾಗಿ ರೂಪುಗೊಂಡು ರಾಜಕೀಯವಾಗಿ ಪ್ರಬಲರಾಗ್ತಾ ಇನ್ನುಳಿದ ಜಾತಿಗಳ ಮೇಲೆ ರಾಜಕೀಯ ದಬ್ಬಾಳಿಕೆಯನ್ನು ಮಾಡ್ತಾರಂತ ಹೇಳಿ ಅವರ ಅಭಿಪ್ರಾಯ ಆಗಿತ್ತು. ಇದು ಎರಡನೇ ವಿಷಯ. ಇನ್ನು ಅವರು ತೀವ್ರವಾಗಿ ನೊಂದುಕೊಂಡದ್ದು ಸುಶಿಕ್ಷಿತ ದಲಿತರು ತಮ್ಮ ಸಮುದಾಯದ ವಿಷಯಗಳನ್ನು ಮರೆತು ಸಮುದಾಯದ ಬಗ್ಗೆ ಕಾಳಜಿಯನ್ನು ವಹಿಸದೆ ಸ್ವಾರ್ಥದಲ್ಲಿ ತೊಡಗಿದ್ದರಿಂದಾಗಿ ಹೇಗೆ ಅವರು ಕಲಿತ ಬಲಿತ ಸುಶಿಕ್ಷಿತ ದಲಿತರ ಬಗ್ಗೆ ಭ್ರಮನಿರಸನ ಬೆಳೆಸಿಕೊಂಡ್ರು ಅನ್ನತಕ್ಕಂತಹದ್ದು. ಇನ್ನು ಕೊನೆಯದಾಗಿ, ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ನಾನು ಹಿಂದೂ ಧರ್ಮದಲ್ಲಿ ಮುಂದುವರಿಯೋದಿಲ್ಲ, ಹಿಂದೂ ಧರ್ಮವನ್ನ ತ್ಯಜಿಸಿ ನಾನು ಬೇರೆ ಧರ್ಮವನ್ನ ಮತಾಂತರ ಹೊಂದುತ್ತೀನಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ನಂತರ ದೇಶದಾದ್ಯಂತ ಸಂಚಲನ ಉಂಟಾಯಿತು. ಕೊನೆಗೆ ಭಾರತೀಯ ಮೂಲದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಮೂಲಕ ಈ ದೇಶದ ಪರಂಪರೆಗೆ ಬಹುದೊಡ್ಡ ಕಾಣಿಕೆಯನ್ನ ಡಾಕ್ಟರ್ ಬಾಬಾ ಸಾಹೇಬರು ನೀಡಿದರು. ಅದರೊಟ್ಟಿಗೆ ದೇಶದ ಸಮಗ್ರತೆ ಮತ್ತು ಒಕ್ಕಟ್ಟನ್ನ ನಿರ್ವಹಿಸುವ ರೀತಿಯೊಳಗೆ ಅವರು ಕಾರ್ಯ ನಿರ್ವಹಿಸಿದರು. ಅವರು ಬೌದ್ಧ ಧರ್ಮಕ್ಕೆ ಹೋಗುವ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಉಂಟಾದ ಗೊಂದಲಗಳು, ಮಾನಸಿಕ ಕ್ಷೋಭೆ, ತೀವ್ರ ವಾಗ್ವಾದಗಳು, ಅಂಬೇಡ್ಕರ್ ಅವರನ್ನ ವಿರೋಧ ಮಾಡತಕ್ಕಂತಹ ಕೆಲವು ಜನರು ಅಂತಿಮವಾಗಿ ನಾನು ಯಾರೇ ನನ್ನ ಹಿಂದೆ ಬರ್ರಿ, ನೀವು ಬಿಡ್ರಿ, ಆದ್ರೆ ನಾನು ತೀರ್ಮಾನಿಸಿದಂತೆ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತೀನಿ ಅಂತ ಹೇಳಿ ಅವರು ಹೇಳಿದ್ರು. ಈಗ ಹಿಂದೂ ಕೋಡ್ ಬಿಲ್ಗೆ ಸಂಬಂಧಪಟ್ಟ ಹಾಗೆ ಸಂಸತ್ತಿನಲ್ಲಿ ಬಹಳಷ್ಟು ಚರ್ಚೆ ಆಯಿತು. ಅದನ್ನ ನೆಹರು ಸರ್ಕಾರ ಸ್ವೀಕರಿಸಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರಿಗೆ ಒಂದು ಆಶಾವಾದ ಇತ್ತು. ಯಾವಾಗ ನೆಹರು ಸರ್ಕಾರ ಅದನ್ನ ಸಂಸತ್ತಿನಲ್ಲಿ ಮಂಡಿಸಿದಾಗ ನೆಹರು ನೇತೃತ್ವದ ಕಾಂಗ್ರೆಸ್ ಪಕ್ಷ ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳದೇ ಇದ್ದದರಿಂದ ಹಿಂದೂ ಕೋಡ್ ಬಿಲ್ ಪ್ರಸ್ತಾವನೆ ಪಾರ್ಲಿಮೆಂಟ್ನಲ್ಲಿ ಬಿದ್ದು ಹೋಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಿಲಾಧರ್ ಅವರು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಬೇಕು ಅಂತ ಕೇಳ್ತೀನಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಹಿಂದೂ ಕೋಡ್ ಬಿಲ್ ಇದು ಭಾರತೀಯ ಮೂಲದ ಹಿನ್ನೆಲೆಯಲ್ಲಿ ತಯಾರುಗೊಂಡಂತ ಒಂದು ಮಸೂದೆ. ಅದು ಮೂಲತಃ ಅದು ಹಿಂದೂ ಕೋಡ್ ಕಮಿಟಿ ಅಂತ ಹೇಳಿ 1941 ಮತ್ತು 43ರ ಸಂದರ್ಭದಲ್ಲಿ ರಚಿತವಾದಂತಹ ಒಂದು ಕಮಿಟಿ ಹಿನ್ನೆಲೆಯಲ್ಲಿ ಅದನ್ನ BN Rao ಅವರು ರಚನೆ ಮಾಡಿದ್ರು. ಅದನ್ನ ಪರಿಷ್ಕರಿಸಿ ಕಾಯ್ದೆ ಕಾನೂನು ಸಚಿವರಾದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಕುಲಂಕುಷವಾಗಿ ಪರಿಷ್ಕರಿಸಿ ಅಲ್ಲಿ ವಿಶೇಷವಾಗಿ ಮಿತಾಕ್ಷರ ಸಂಹಿತೆಯ ಬದಲಾಗಿ ದಯಾಭಾಗದಂತಹ ಕೆಲವು ವಿಶಿಷ್ಟವಾದಂತಹ ವಿಷಯಗಳನ್ನು ಆಯ್ಕೆ ಮಾಡುವ ಮೂಲಕ ಭಾರತೀಯ ಸ್ತ್ರೀಯರ ಸ್ವಾತಂತ್ರ್ಯದ ಮೆಗ್ನಾ ಕಾರ್ಟಾ ಥರ ಅದನ್ನು ರೂಪಿಸಿದರು. ವಿಚಿತ್ರ ಅಂದ್ರೆ ಭಾರತೀಯ ಸಮಾಜದ ಸ್ತ್ರೀಯರೇ ಅದನ್ನ ಸಂಸತ್ತಿನ ಒಳಗೂ ಮತ್ತು ಹೊರಗೂ ಕೂಡ ವಿರೋಧ ಮಾಡಿದರು.
ಆ ಸಂದರ್ಭದೊಳಗೆ ದುರ್ಗಾಬಾಯಿ ದೇಶಮುಖ್ ಅವರು ಮಾತ್ರ ಬಹಳ ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಂಡ್ರು ಅಂತ ಅನ್ನೋದು ಕೂಡ ಇತಿಹಾಸ.
ಹೌದು ಸರ್, ಅಕ್ಷರಶಃ ಸತ್ಯ ಅದು. ಅವರು ಅದನ್ನ ಬೆಂಬಲಿಸಿ ಬಹುಶಃ ಈ ತರದ ಬೆಳವಣಿಗೆ, ಆ ಬೆಳವಣಿಗೆ ಏನಾಯ್ತಲ್ಲ ಅಲ್ಲಿ ಚರ್ಚೆ ಸಂಸತ್ನಲ್ಲಿ, ಅದರ ಬಗ್ಗೆ ಅವರು ಬಹಳ ತಮ್ಮ ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಈ ಹಿಂದೂ ಕೋಡ್ ಬಿಲ್ ಏನಿದೆಯಲ್ಲ, ನಾವು ಗಮನಿಸಬೇಕಾದಂತ ಸಂಗತಿ ಏನಂದ್ರೆ, ಮಹಿಳೆಯರಿಗೆ ಆಸ್ತಿ ಹಕ್ಕುಗಳಾಗ್ಲಿ, ವಿವಾಹದ ಹಕ್ಕುಗಳಾಗ್ಲಿ, ದತ್ತಕ್ ತೆಗೆದುಕೊಳ್ಳುವಂತಹ ಹಕ್ಕುಗಳಾಗ್ಲಿ, ಆಮೇಲೆ ವಿಚ್ಛೇದನ ಕೊಡುವಂತಹ ಹಕ್ಕುಗಳಾಗ್ಲಿ ಬಹಳ ಮುಖ್ಯವಾದಂತಹ ಅಂಶಗಳು ಆಧುನಿಕ ಸಂದರ್ಭದಲ್ಲಿ. ಯಾಕಂದ್ರೆ ಎಂತಹ ಗಂಡ ಆದರೂ ಸಹಿತ ಕುಡುಕ ಇರ್ಲಿ, ಕಳ್ಳ ಇರ್ಲಿ, ಸುಳ್ಳ ಇರ್ಲಿ, ಅವನು ಹೊಡಿಲಿ ಬಡಿಲಿ, ಅವನ ಜೊತೆನೇ ಸಂಸಾರ ಮಾಡುವಂತ ಪರಿಸ್ಥಿತಿ ಅನಿವಾರ್ಯತೆ ಮಹಿಳೆಗೆ ಉಂಟಾಗಿತ್ತು. ಅದರಿಂದ ಅವಳನ್ನು ಮುಕ್ತಗೊಳಿಸುವಂತ ಒಂದು ಏಕೈಕ ಮಾರ್ಗ ಆಗಿತ್ತು ಅವಾಗ. ಆ ಹಿನ್ನೆಲೆ ಒಳಗ ವಿಚ್ಛೇದನದಂತಹ ಹಕ್ಕುಗಳು ಬಹಳ ಮುಖ್ಯ ಅನಿಸ್ತವೆ. ವಿಚಿತ್ರವಾದಂತಹ ಇನ್ನೊಂದು ಘಟನೆ ಏನಂದ್ರೆ, ಅಂದಿನ ಕಾಲದಲ್ಲಿ ಮಹಿಳೆಗೆ ಬ್ಯಾಂಕ್ನಲ್ಲಿ ಒಂದು ಖಾತೆ ತೆಗೆಯುವಂತ ಒಂದು ಹಕ್ಕು ಕೂಡ ಇಲ್ಲದಂತ ಸ್ಥಿತಿ ನೋಡ್ತೇವೆ ಸಾಮಾನ್ಯ ಮಹಿಳೆಗೆ. ಇನ್ನು ಆಸ್ತಿ ಹಕ್ಕಿನ ಬಗ್ಗೆ ನಾವು ಮಾತಾಡೋದಾದ್ರೆ ಆ ಹಿನ್ನೆಲೆಯಲ್ಲಿ ಅದು ಎಷ್ಟರ ಮಟ್ಟಿಗೆ ವಂಚಿತ ಆಗಿದ್ರು ಅನ್ನೋದನ್ನ ಈ ಉದಾಹರಣೆಯೊಂದಿಗೆ ನಾವು ವಿವರಿಸಬಹುದಾಗಿದೆ.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದೇನೆಂದ್ರೆ, ಹಿಂದೂ ಕೋಡ್ ಬಿಲ್ ರಚನೆ ಸಂದರ್ಭದಲ್ಲಿ ಹಿಂದೂ ಶಾಸ್ತ್ರಗಳಲ್ಲಿ ಮತ್ತು ಸ್ಮೃತಿಗಳಲ್ಲಿದ್ದಂತಹ ಪ್ರೊವಿಷನ್ಗಳಿದ್ವು ಹಿಂದೂ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಹಿಂದೂ ಕುಟುಂಬದಲ್ಲಿ ಸ್ತ್ರೀಯರ ಸ್ಥಾನಮಾನಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಅಂಬೇಡ್ಕರ್ ಅವರು ಕೋಡಿಫೈ ಮಾಡಿದ್ರು ಅನ್ನುವಂತಹದ್ದು. ಅವರು ಒಂದು ಕಡೆ ಹೇಳೋ ಹಾಗೆ ಭಾರತೀಯ ಸಮಾಜವನ್ನ ಪುನರ್ರಚನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಮಾನ ಸ್ಥಾನಮಾನಗಳು ಸಿಗಬೇಕು ಅನ್ನುವಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಮತ್ತೆ ಹಿಂದೂ ಕಾನೂನನ್ನ ರಚನೆ ಮಾಡೋದ್ರ ಮೂಲಕ ಯಾವ ಮಹಿಳೆಯರನ್ನ ಆಸ್ತಿಯಿಂದ ವಂಚಿಸಲಾಗಿತ್ತೋ, ಯಾವ ಮಹಿಳೆಯರಿಗೆ ಆಸ್ತಿಯಲ್ಲಿ ಪಾಲು ಕೊಡ್ತಾ ಇರಲಿಲ್ವೋ, ಯಾವ ಮಹಿಳೆಯರಿಗೆ ವಿವಾಹ ವಿಚ್ಛೇದನಕ್ಕೆ ಅವಕಾಶ ಇರಲಿಲ್ವೋ, ಪುನರ್ವಿವಾಹಕ್ಕೆ ಅವಕಾಶ ಇರಲಿಲ್ವೋ, ಅವೆಲ್ಲವುಗಳನ್ನ ಸೇರಿಸಿ ಹಿಂದೂ ಕೋಡ್ ಬಿಲ್ ಅನ್ನ ಅವರು ಮಾಡಿದ್ರು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತ ಹೇಳಂತಂದ್ರ, ಸಾಮಾನ್ಯವಾಗಿ ಏನ್ ತಿಳ್ಕೊಂತಾರೆ, ಹಿಂದೂ ಧರ್ಮ ಇದರಿಂದ ಹಾಳಾಗ್ತದೆ, ಹಿಂದೂ ಧರ್ಮ ವಿಘಟಿತ ಆಗ್ತದೆ, ಹಿಂದೂ ಧರ್ಮ ವಿಘಟನೆಗೆ ಆಗ್ತತಿ ಅನ್ನುವಂತಹ ಏನು ವಿವಾದ ಇತ್ತು, ಅದಕ್ಕೆ ಬಹಳ ಸ್ಪಷ್ಟವಾದ ಉತ್ತರವನ್ನು ಅಂಬೇಡ್ಕರ್ ಅವರು ಕೊಡ್ತಾ ಹೋಗ್ತಾರೆ. ಈ ಹಿಂದೂ ಕೋಡ್ ಬಿಲ್ ಅನ್ನುವಂತಹದ್ದು ಇದು ಹೊಸದಾಗಿರತಕ್ಕಂತಹ ಯಾವುದೇ ವಿಚಾರಗಳನ್ನು ಸೇರಿಸುವಂತಹದ್ದಲ್ಲ. ಹಿಂದೂ ಕೋಡ್ ಬಿಲ್ ಅನ್ನುವಂತಹದ್ದು ಸಾಮಾನ್ಯ ನಾಗರಿಕ ಸಂಹಿತೆಯ ಒಂದು ಭಾಗ. Hindu code was a right step towards civil code ಅನ್ನುವಂತಹದ್ದು ಅಂಬೇಡ್ಕರ್ ಅವರ ಸ್ಪಷ್ಟ ಅಭಿಪ್ರಾಯ ಆಗಿತ್ತು ಅನ್ನುವಂತಹದ್ದು ಕೂಡ ಬಹಳ ಪ್ರಮುಖವಾಗಿರತಕ್ಕಂಥದ್ದು. ಅವರು ಒಂದ್ ಕಡೆ ಹೇಳ್ತಾರೆ, ದಯಾಭಾಗ ವ್ಯವಸ್ಥೆ ಏನಿದೆ, ಈ ದಯಾಭಾಗ ವ್ಯವಸ್ಥೆಯೊಳಗ ಪಿತೃ ಸವರ್ಣ್ಯ ಅನ್ನುವಂತಹದ್ದೇನಿದೆ ಅದು ನಾವು ಹಿಂದೂ ಸ್ಮೃತಿಗಳಲ್ಲಿ ಶಾಸ್ತ್ರಗಳಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂತಹದ್ದು. ಇನ್ನ ಮಹಿಳೆಯರ ವಿಚ್ಛೇದನಕ್ಕೆ ಸಂಬಂಧಪಟ್ಟ ಹಾಗೆ ಕೌಟಲ್ಯ ಮತ್ತು ಪರಾಶರ ಸ್ಮೃತಿಯಿಂದ ನಾನು ಕಾನೂನನ್ನ ಆಯ್ಕೆ ಮಾಡಿಕೊಂಡೆ.
ಹೌದು ಸರ್.
ಆಮೇಲೆ ಮಹಿಳಾ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲೂ ಈ ಮಹಿಳೆಯರಿಗೆ ಆಸ್ತಿಯೊಳಗೆ ಸರಿಸಮಾನವಾಗಿರತಕ್ಕಂಥ ಪಾಲನ್ನು ಕೊಡಬೇಕು ಅನ್ನುವಂತಹದ್ದನ್ನ ನಾನು ಬೃಹಸ್ಪತಿ ಸ್ಮೃತಿಯಿಂದ ಪಡೆದುಕೊಂಡೆ ಅನ್ನುವಂತಹದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಹಿಂದೂ ಧರ್ಮವನ್ನ ಪುನರ್ ಸಂಘಟಿಸಬೇಕು ಮತ್ತು ವೈಜ್ಞಾನಿಕವಾದ ರೀತಿಯೊಳಗ ಅದನ್ನ ರಚಿಸಬೇಕು ಅನ್ನುವಂತಹ ಆಶಾಭಾವನೆ ಅಂಬೇಡ್ಕರ್ ಅವರಿಗಿತ್ತು. ಅದಕ್ಕಾಗಿ ಅವರು ಹಿಂದೂ ಧರ್ಮದ ಶಾಸ್ತ್ರಗಳನ್ನ, ಸ್ಮೃತಿಗಳನ್ನ, ಅರಣ್ಯಕಗಳನ್ನ, ಬ್ರಾಹ್ಮಣ್ಯಕಗಳನ್ನ ಮತ್ತು ಸ್ಮೃತಿಗಳನ್ನ, ಉಪನಿಷತ್ತುಗಳನ್ನ ಬಹಳ ಗಂಭೀರವಾಗಿ ಅಧ್ಯಯನ ಮಾಡ್ತಾರೆ, ಮಾಡಿ ಅದನ್ನ ರಚನೆ ಮಾಡ್ತಾರೆ. ದುರ್ದೈವಶಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರತಕ್ಕಂತಹ ಹಿಂದೂ ಕೋಡ್ ಬಿಲ್ ಅನ್ನ ಕಾಂಗ್ರೆಸ್ ಪಕ್ಷ ಬೆಂಬಲಿಸೋದಕ್ಕೆ ನಿರಾಕರಣೆಯನ್ನ ಮಾಡ್ತದ. ಆ ಕಾರಣದಿಂದಾಗಿ ಸಂಸತ್ತು ಅದನ್ನ ಸ್ವೀಕರಿಸುವುದಿಲ್ಲ.
ಅದು ತುಂಡು ತುಂಡಾಗಿ ಬರ್ತದೆ.
ಮುಂದಿನ 56ರಿಂದ 75 ತರ ಬರ್ತದೆ ಸರ್.
1955ರೊಳಗ 5 ಭಾಗಗಳಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಒಂದ್ ಕಡೆ ಮುಂಬೈ ಹೈಕೋರ್ಟ್ನ ಜಸ್ಟಿಸ್ ಚಗ್ಲಾ ಅವರು ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ದೇಶ ಸದಾಕಾಲ ನೆನಪಿನಲ್ಲಿಟ್ಕೊಳ್ಬೇಕು. ಯಾಕಂದ್ರ ಯಾವ ಹೆಣ್ಣು ಮಕ್ಕಳಿಗೆ ಆಸ್ತಿಯೊಳಗೆ ಹಕ್ಕು ನಿರಾಕರಣೆ ಮಾಡಲಾಗಿತ್ತು, ಯಾವ ಹೆಣ್ಣು ಮಕ್ಕಳಿಗೆ ವಿಚ್ಛೇದನ ನಿರಾಕರಿಸಲಾಗಿತ್ತು, ಯಾವ ಹೆಣ್ಣು ಮಕ್ಕಳಿಗೆ ಪುನರ್ವಿವಾಹ ಆಗುವಂತಹದ್ದನ್ನ ನಿರಾಕರಿಸಲಾಗಿತ್ತು, ಅವೆಲ್ಲವುಗಳನ್ನ ಹಿಂದೂ ಕೋಡ್ ಬಿಲ್ ಮೂಲಕ ಮಾಡಿದ್ರವರು. ಅದನ್ನ ಈ ದೇಶ ಮರೆತು ಬಿಟ್ಟ ಕಾರಣಕ್ಕಾಗಿ ನಾವು ಬಹಳಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚು ತುಮುಲುಗಳನ್ನು ಅನುಭವಿಸಬೇಕಾಯಿತು ಅಂತ ಹೇಳಿ ಜಸ್ಟಿಸ್ ಚಗ್ಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳುವಂತಹದ್ದು. ಇನ್ನು 1956ರಲ್ಲಿ ರಾಜ್ಯಗಳನ್ನ ಭಾಷಾವಾರು ಪ್ರಾಂತಗಳಾಗಿ ರಚನೆ ಮಾಡಿತ್ತು ಕೇಂದ್ರ ಸರ್ಕಾರ. ನೆಹರು ಸರ್ಕಾರ ಇಡೀ ದೇಶವನ್ನ ಭಾಷಾವಾರು ಪ್ರಾಂತಗಳಲ್ಲಿ ವಿಂಗಡಣೆ ಮಾಡತಕ್ಕಂತ ಕೆಲಸಕ್ಕೆ ಕೈ ಹಾಕ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಭಾಷಾವಾರು ಪ್ರಾಂತಗಳನ್ನ ರಚನೆ ಮಾಡಿದ್ರೆ ಹೇಗೆ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಹೊಡೆತ ಬೀಳ್ತೈತಿ ಅನ್ನೋದನ್ನ ಅಂಬೇಡ್ಕರ್ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರು. ಆ ಕುರಿತಂತೆ ಡಾಕ್ಟರ್ ರವೀಂದ್ರ ಅವರು ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಬೇಕು ಅಂತ.
ಸರ್, ಈಗ ಭಾಷಾವಾರು ಪ್ರಾಂತ್ಯಗಳ ರಚನೆ ಅಂಬೇಡ್ಕರ್ ಅವರ ಅಭಿಪ್ರಾಯ ಏನಾಗಿತ್ತಪ್ಪ ಅಂತಂದ್ರೆ, ಸ್ಮಾಲ್ is always beautiful ಅನ್ನುವಂಥದ್ದು. ಅದರೊಟ್ಟಿಗೆ ನೀವು ಒಂದು ವೇಳೆ ಭಾಷೆಗಳ ಮೇಲೇನೆ ನೀವು ರಾಜ್ಯಗಳನ್ನ ನೀವು ರಚನೆ ಮಾಡಿಬಿಟ್ರೆ ಏನಾಗ್ಬಿಡ್ತಪ್ಪ ಅಂದ್ರೆ, ಒಂದು ಜಾತಿಯ ಜನರು ಇನ್ನೊಂದು ಯಾರು ಮೆಜಾರಿಟಿ ಇರ್ತಾರ ಅವ್ರು ಮೈನಾರಿಟಿ ಇರೋರು ಯಾವಾಗಲೂ ತುಳಿತಾರಪ್ಪ ಅನ್ನುವಂಥದ್ದು. ಅದಕ್ಕೆ ಬಾಬಾ ಸಾಹೇಬ್ರ ಈಗ ನಾವು ಸದ್ಯದ ದಿನಗಳಲ್ಲಿ ನೋಡಿರ್ಬೋದು, ಆಂಧ್ರವನ್ನ ಒಡೆದು ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶ ಅಂತ ಮಾಡಿರುವಂತದ್ದು, ಅಥವಾ ಉತ್ತರ ಪ್ರದೇಶನ ಒಡೆದು ಇನ್ನೊಂದು ಸಣ್ಣ ರಾಜ್ಯವನ್ನ ಮಾಡಿರುವಂತದ್ದು, ಅದೆಲ್ಲ ನಾವು ನೋಡಿದ್ವಿ ಸರ್. ಈಗ ಸದ್ಯ ಬಾಬಾ ಸಾಹೇಬ್ರದ್ದು ಆವಾಗನ ಆ ಒಂದು ಐಡಿಯಾ ಇತ್ತು 1950ರ ಸುಮಾರಿನಲ್ಲಿ. ಏನಪ್ಪಾ ಅಂದ್ರೆ ಮಹಾರಾಷ್ಟ್ರವನ್ನ 4 ರಾಜ್ಯ ಒಡಿಬೇಕು, ಮುಂಬೈಯನ್ನ ಒಂದು ರಾಜ್ಯ ಮಾಡಬೇಕು, ಆಮೇಲೆ ಇನ್ನು ಮಿಕ್ಕಿದ್ದು ವಿದರ್ಭ ರೀಜನ್ ಮತ್ತೆ ಮಾಲ್ವಾ ಒಂದು ರೀಜನ್ ಮತ್ತೆ ಕೊಂಕಣ ಒಂದು ರೀಜನ್ ಮಾಡಬೇಕು ಅನ್ನುವಂಥದ್ದು ಬಾಬಾ ಸಾಹೇಬರ ಐಡಿಯಾ ಇತ್ತು.
ಕೊಂಕಣ.
ಅದ್ರ ಜೊತೆಗೆ ಆಂಧ್ರ ಮತ್ತು ಹೈದರಾಬಾದ್ ಮಾಡಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ರದ ಐಡಿಯಾ ಇತ್ತು. ಆಮೇಲೆ ತಮಿಳುನಾಡಿನ ಮದ್ರಾಸ್ ರಾಜ್ಯ, ಮದ್ರಾಸ್ ಅನ್ನುವಂಥದ್ದನ್ನ ಸಿಟಿ ಯೂಸ್ ಮಾಡಿ ಒಂದು ರಾಜ್ಯ ಮಾಡ್ರಿ, ಮತ್ತು ಇನ್ನು ಮಿಕ್ಕಿದ ತಮಿಳು. ಇದು ಯಾಕೆ ಬಾಬಾ ಸಾಹೇಬ್ರು ಹಿಂಗ್ ಮಾಡ್ತಾರಪ್ಪ ಅಂತಂದ್ರೆ, ಆವಾಗಲೇ ಹೇಳಿದೆ ಸ್ಮಾಲ್ is beautiful, ಅದ್ರ ಜೊತೆಗೆ ಈಸಿ ಟು ಅಡ್ಮಿನಿಸ್ಟರ್ ಅದು ಒಂದು. ಅದಕ್ಕಿಂತ ಹೆಚ್ಚು ಏನಾಗ್ತದಪ್ಪ ಅಂದ್ರೆ ಇದರಲ್ಲಿ ratio of majority and minority ಇರ್ತದಲ್ಲ, ಅದು ಕಡಿಮೆ ಆಗ್ಬಿಡ್ತದೆ. ಆವಾಗ ಏನಾಗ್ತತಿ, ಆ ಪ್ರತಿಯೊಂದು ಜಾತಿಗಳನ್ನು ಕೂಡ ನಾವು ಗಮನಿಸ್ಕೊಂತ ಹೋಗಬಹುದು, ಅವರ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಬಹುದು. ಒಂದ್ ವೇಳೆ ಒಂದೇ ರಾಜ್ಯ, ಈಗ ಸದ್ಯ ಇರುವಂತಹ ಮಹಾರಾಷ್ಟ್ರ ಒಂದೇ ದೊಡ್ಡ ರಾಜ್ಯ ಆಯ್ತಪ್ಪ ಅಂತಂದ್ರೆ ಅಲ್ಲಿ majority will always rule minority, ಅವ್ರು ಯಾವ ಹಕ್ಕುಗಳನ್ನು ಕೂಡ ಈಗ ಗಮನಿಸಕ್ ಸಾಧ್ಯ ಆಗಂಗಿಲ್ಲಪ್ಪ ಅನ್ನುವಂಥದ್ದು. ಅಂದ್ರೆ ಅವ್ರಿಗೆ ಏನಿತ್ತಪ್ಪ ಅಂತಂದ್ರೆ ಈಗ ಒಂದೇ ಲ್ಯಾಂಗ್ವೇಜ್ ಇರುವಂತದ್ದು ಇರ್ಲಿ, ಆದ್ರೆ ಅದನ್ನ ನೀವು ಇನ್ನೊಂದ್ ಸ್ವಲ್ಪ ಸಣ್ಣ ಸಣ್ಣಾಗಿ ಡಿವೈಡ್ ಮಾಡ್ರಿ ನೀವು ಅನ್ನುವಂಥದ್ದು. ಅದು ಮುಂದಿನ ದಿನಮಾನಗಳಲ್ಲಿ ಅಲ್ಲೆಲ್ಲ ನಾವು ನೋಡಿದೀವಿ, ನಂತರ ಬಂದ ಕೇಂದ್ರ ಸರ್ಕಾರಗಳನ್ನು ಮಾಡ್ಯಾವ. ಅದಕ್ಕೆ ಇದರಿಂದ ರೇಷಿಯೋ ಮಾತ್ರ ಕಡಿಮೆ ಆಗಿ ಏನಾಗ್ತದಪ್ಪ ಅಂತಂದ್ರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅವನ ಕಲ್ಯಾಣ ಕಾರ್ಯಕ್ರಮ ರೂಪಿಸಕ ಸರ್ಕಾರಗಳಿಗೆ ಸಾಧ್ಯ ಆಗ್ತಿತ್ತಪ್ಪ ಅನ್ನುವಂಥದ್ದು ಅವರ ಅಭಿಪ್ರಾಯ ಆಗಿತ್ತು.
ಸರ್, ಇದು ಕರೆಕ್ಟ್. ಇದು ಏನಾಗ್ತದೆ ಅಂದ್ರೆ ರೀ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಹಳ ಸ್ಪಷ್ಟವಾಗಿತ್ತು. ಒಂದು ಭಾಷೆ ಒಂದು ರಾಜ್ಯ ಅನ್ನೋದಿದೆಯಲ್ಲ, ಒಂದೇ ಭಾಷೆ ಹಲವು ರಾಜ್ಯ, ಒಂದಕ್ಕಿಂತ ಎರಡು ರಾಜ್ಯ ಇದ್ರೆ ಏನ್ ತಪ್ಪಿಲ್ಲ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆಡಳಿತಾತ್ಮಕ ದೃಷ್ಟಿಯಿಂದ ಈಗ ನಾವು ನೋಡ್ತೇವೆ, ನಾವು ಪ್ರಚಲಿತವಾಗಿ ಉತ್ತರ ಕರ್ನಾಟಕ ಆಗಲಿ ಅಥವಾ ನಾವು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಕರಿತೇವೆ ನಾವು ಇವಾಗ, ಅಲ್ಲಿ ಪ್ರಾದೇಶಿಕ ಅಸಮತೋಲನಗಳು ಉಂಟಾಗ್ತವೆ. ಸೊ ಇವೆಲ್ಲ ದೂರದೃಷ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇತ್ತು ಬಹಳ. ಇನ್ನೊಂದು ಪ್ರೊಫೆಸರ್ ರವಿ ಅವರು ಹೇಳಿದ ಹಾಗೆ ಮುಂಬೈ ನಗರವನ್ನ ನಗರ ರಾಜ್ಯ ಆಗಿ ಮಾಡಂತ ಹೇಳ್ತಾರೆ ಬಾಬಾ ಸಾಹೇಬ್. ಅವಾಗ ಹೇಳ್ತಾರೆ ಅವರು, ಯಾಕಂದ್ರೆ ಒಂದು ಮೆಟ್ರೋಪಾಲಿಟನ್ ಸಿಟಿ ಅದು, ಬಹು ಸಂಸ್ಕೃತಿ ಜನ ಇದ್ದಾರೆ, ಬಹು ಭಾಷಿಕರಿದ್ದಾರೆ. ಸೊ ಅಂತವ್ರಿಗೆ ಸೂಕ್ತ ಯಾವ್ದಾಗ್ತದಂದ್ರೆ ಅದೊಂದು ಪ್ರತ್ಯೇಕ ರಾಜ್ಯ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಈಗ ಏನಾಗ್ತದೆ, ಮಹಾರಾಷ್ಟ್ರದವರು ಮುಂಬೈದಲ್ಲಿ ಅಂದ್ರೆ ಮರಾಠಿಗರು, ವಿಶೇಷವಾಗಿ ಮರಾಠಿ ಭಾಷಿಕರು, ಅವರು ತಮ್ಮ ಹಕ್ಕು ಮತ್ತು ಏಕಸಮೇತನ ಸಾಧಿಸಲಿಕ್ಕೆ ಮುಂಬೈ ಮೇಲೆ ಸಾಧಿಸಲಿಕ್ಕೆ ಬಯಸ್ತಾರೆ. ಬಟ್ ಅಲ್ಲಿರುವಂತಹ ವಿವಿಧ ಭಾರತೀಯರು, ಉತ್ತರ ಭಾರತೀಯರು ಇರ್ಬೋದು, ಯಾರೇ ಇರ್ಬೋದು, ವಿಶೇಷವಾಗಿ ಉತ್ತರ ಭಾರತೀಯರ ಮೇಲೆ ಕೆಲವು ಹಲ್ಲೆಗಳು ಅದು ನಾವು ನೋಡ್ತೇವೆ. ವಿಶೇಷವಾಗಿ ಇವನ್ನ ಕರ್ನಾಟಕದವ್ರ ಮೇಲೆ ಕೂಡ ಆರಂಭದಲ್ಲಿ ಹಲ್ಲೆಗಳಾಗಿದ್ದನ್ನು ನಾವು ನೋಡ್ತೇವೆ. ನಾವು ಇದು ಈಗ ಒಂದು ದೊಡ್ಡ ನಗರ ಆಗ್ತಾ ಇದ್ರೆ ಅಂದ್ರೆ ಅಲ್ಲಿ ಹೋಗೋದು ಸಹಜ. ಸೊ ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರಿಗೆ ಆ ದೂರದೃಷ್ಟಿ ಇದ್ದುದನ್ನ ನಾವು ಬಹಳ ಸ್ಪಷ್ಟವಾಗಿ ಕಾಣ್ತೇವೆ.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತಂದ್ರ, ಭಾಷಾವಾರು ಪ್ರಾಂತ್ಯಗಳ ರಚನೆಯನ್ನ ಮಾಡಿದ ನಂತರ ಬಹುತೇಕ ರಾಜ್ಯಗಳಲ್ಲಿ ಬಹುಸಂಖ್ಯಾತ ಸಮುದಾಯಗಳು ಅಂದ್ರೆ ಜಾತಿಗಳು ಆಯಾ ಪ್ರದೇಶದೊಳಗೇನು ತಮ್ಮ ಡಾಮಿನೆನ್ಸ್ ಇಟ್ಕೊಂಡಿದ್ರು, ಅವರು ಪ್ರಬಲ ಜಾತಿಗಳಾಗಿ ಹೊರಹೊಮ್ಮಿದ್ರು ಅನ್ನುವಂತಹದ್ದು ಬಹುತೇಕ ರಾಜ್ಯಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ.
ಪ್ರಾದೇಶಿಕವಾಗಿ ಪ್ರಬಲ.
ಗುಜರಾತ್ ನೋಡಿದ್ರೆ ಪಟೇಲ್ ಮತ್ತು ಪಾತಿದಾರರು, ಕರ್ನಾಟಕದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರು, ಆಂಧ್ರ ಪ್ರದೇಶದೊಳಗೆ ರೆಡ್ಡಿ ಮತ್ತು ಕಮ್ಮಾಗಳು, ಮಹಾರಾಷ್ಟ್ರದೊಳಗೆ ಮರಾಠಿ, ಹೀಗೆ ಬಹುತೇಕ ರಾಜ್ಯಗಳನ್ನ ನಾವು ಗಮನಿಸಿದ್ರೆ ಆಯಾ ರಾಜ್ಯಗಳಲ್ಲಿ ಪ್ರಾದೇಶಿಕವಾಗಿ ಪ್ರಬಲವಾಗಿರತಕ್ಕಂಥ ಬಹುಸಂಖ್ಯಾತ ಜಾತಿಗಳು ತಮಗೆ ಸಿಕ್ಕ ರಾಜಕೀಯ ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ಹೆಚ್ಚು ಪ್ರಬಲರಾಗೋದಕ್ಕೆ ಇದು ಅವಕಾಶ ಮಾಡಿಕೊಟ್ಟಿತು ಅನ್ನುವಂತಹದ್ದು.
ಮತ್ತು ಒಕ್ಕಲಿಗರು, ಕಮ್ಮಾಗಳು, ಮರಾಠರು.
ಅಂಬೇಡ್ಕರ್ ನೆಹರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು, ನೀವು ಭಾಷಾವಾರು ಪ್ರಾಂತ್ಯ ರಚನೆ ಮಾಡಬೇಡ್ರಿ, ಆಡಳಿತಾತ್ಮಕ ಘಟಕಗಳನ್ನಾಗಿ ಮಾಡ್ರಿ ಅಂತ ಹೇಳಿ ಹೇಳಿರ್ತಕ್ಕಂತಹದ್ದು. ಸಿದ್ದರಾಮ ಅವರೇ, ಈಗ ಏನಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಕೊನೆಯ ದಿನದೊಳಗ ಒಂದು ಭ್ರಮನಿರಸನ ಆಗಿತ್ತು. ಎಜುಕೇಟೆಡ್ ಸುಶಿಕ್ಷಿತ ದಲಿತರು ತಾವು ಯಾವ ಹಿನ್ನೆಲೆಯಿಂದ ಬಂದೀವಿ ಅದನ್ನ ಮರೆತು ಬಿಟ್ಟು ಸಂಪೂರ್ಣವಾಗಿ ಅದರಿಂದ ಎಲಿನೇಟ್ ಆಗುವಂತಹದ್ದನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ನೇರವಾಗಿ ನೋಡಿ ಬಹಳ ಭ್ರಮನಿರಸನಕ್ಕೊಳಗಾಗಿದ್ರು. ಅದಕ್ಕೆ ಅವರು ಒಂದ್ ಕಡೆ ಹೇಳ್ತಾರ, ಸುಶಿಕ್ಷಿತ ದಲಿತರ ಬಗ್ಗೆ ನನಗೆ ವಿಶ್ವಾಸ ಹೋಗ್ಬಿಟ್ಟತಿ, ಅವರು ಯಾವ ರೀತಿ ಪೇ ಬ್ಯಾಕ್ ಟು ಸೊಸೈಟಿ ಮಾಡಬೇಕಾಗಿತ್ತು ಮತ್ತು ತಮ್ಮ ಸಮುದಾಯವನ್ನು ತಮ್ಮೊಟ್ಟಿಗೆ ತೆಗೆದುಕೊಂಡು ಹೋಗಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಆದ್ದರಿಂದ ಹಳ್ಳಿಯಲ್ಲಿರ್ತಕ್ಕಂಥ, ಗ್ರಾಮಗಳಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಏನು ಅನಕ್ಷರಸ್ಥ ದಲಿತರದಾರ ಅವ್ರು ನನ್ನ ನಿಜವಾದ ಫಾಲೋವರ್ಸ್ ಅಂತ ಹೇಳಿ ಅಂಬೇಡ್ಕರ್ ಒಂದ್ ಕಡೆ ಹೇಳಿದ್ರು.
ಹೌದು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು?
ಈ ಸಂದರ್ಭದಲ್ಲಿ ನಾನು ಹೇಳೋದಂದ್ರೆ, ಅವರು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಾರ್ಲಿಮೆಂಟ್ ಇಂದ ಹೊರಗೆ ಬಂದ ನಂತರ ಆ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿ ಅಫಿಷಿಯಲ್ ಅಸಿಸ್ಟೆನ್ಸ್ ಆಗಲಿ ಯಾರಿಲ್ಲ. ಆ ಸಂದರ್ಭದಲ್ಲಿ ಒಬ್ಬರು ಯುವಕರು ನಾನಕ್ ಚಂದ್ರ ರತ್ತು ಅವರು ಸಿಗ್ತಾರೆ.
ನಾನಕ್ ಚಂದ್ರ
ಆ ಯುವಕರು ಬಾಬಾ ಸಾಹೇಬ್ರ ಮೇಲೆ ಬಹಳ ಅಭಿಮಾನಿಗಳಾಗಿರ್ತಾರ. ನಾನಕ್ ಚಂದ್ರ ರತ್ತು ಅವರು ಬರೆದ ಬಾಬಾ ಸಾಹೇಬರ ಕೊನೆಯ ದಿನಗಳ ಪುಸ್ತಕದಲ್ಲಿ ಹೇಳಿರೋ ವಿಚಾರಗಳನ್ನ ನಾನು ಇಲ್ಲಿ ವ್ಯಕ್ತಪಡಿಸ್ತೀನಿ ಸರ್. ಅದರಲ್ಲಿ ಬಾಬಾ ಸಾಹೇಬ್ರ ಜೊತೆ ನಾನಕ್ ಚಂದ್ರ ರತ್ತು ಅವರು ಬಹಳ ಆತ್ಮೀಯವಾಗಿ ಒಡನಾಡಿ ಇರೋದ್ರಿಂದ ಬಾಬಾ ಸಾಹೇಬ್ರದ್ದು ಎಷ್ಟೋ ಟಿಪ್ಪಣಿಗಳನ್ನ, ಎಷ್ಟೋ ಪುಸ್ತಕಗಳು ಬರೆದಿದ್ದನ್ನ ಟೈಪ್ ಮಾಡಿ ಕೊಡ್ತಿದ್ರು.
ಅಂತಿಮ ಕ್ಷಣದವರೆಗೂ ಅವ್ರ ಜೊತೆ ಇದ್ರು ಮತ್ತು ಅವರ ಒಡನಾಟ ಇತ್ತು.
ಜೊತೆಗೆ ಇದ್ದವರು ಸರ್. ಆ ಸಂದರ್ಭದಲ್ಲಿ ಒಂದೊಂದು ಕ್ಷಣಗಳಲ್ಲಿ ಅವರು ಬಹಳ ಖಿನ್ನತೆಯಿಂದ ಇರ್ತಿದ್ರು, ಬಹಳ ದುಃಖಿತರಾಗಿರ್ತಿದ್ರು. ಅವಾಗ ಇವರು ನಾನಕ್ ಚಂದ್ರ ರತ್ತು ಅವರು, ಯಾಕೆ ಸಾಹೇಬ್ ಹೀಗಾಗಿದ್ರಿ, ಇಷ್ಟು ವರ್ಷ ಇಷ್ಟೆಲ್ಲ ಸಾಮಾಜಿಕ ಹೋರಾಟ ಮಾಡಿದ್ರಿ, ದೇಶದ ಹಣೆ ಬರಬಯಸುವಂತ ಸಂವಿಧಾನವನ್ನೇ ಬರೆದ್ರಿ, ನೀವ ಹಿಂಗಾದ್ರ ನಮ್ಮಂತವ್ರ ಗತಿ ಏನಂತ ಅವರು ಸಹಜವಾಗಿ ಕೇಳಿದಾಗ, ಇಲ್ಲ ರತ್ತು, ಈ ಸುಶಿಕ್ಷಿತ ಜನರೇ ನನಗೆ ಬಹಳ ಬೇಜಾರು ಮಾಡಿಬಿಟ್ರ, ಅವರು ಶಿಕ್ಷಣ ಕಲಿತು ನಗರಗಳಿಗೆ ಬಂದು ಹಳ್ಳಿಗಳಲ್ಲಿರೋ ತಮ್ಮ ಸಂಬಂಧಿಕರನ್ನ ಮರೆತು ಬಿಟ್ರ, ಅವ್ರನ್ನ ಫ್ರಂಟ್ ಲೈನ್ಗೆ ಅಂದ್ರ ನಗರಗಳಿಗೆ ಕರ್ಕೊಂಡು ಅವ್ರ ಜೀವನ ಶೈಲಿ ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡ್ತಿಲ್ಲ, ಅದಕ್ಕೆ ವಿಷಾದ ಐತಿ. ನಿಜವಾಗ್ಲೂ ನಾನು ಈ ಸುಶಿಕ್ಷಿತ ನಮ್ಮ ಸಮಾಜದ ಈ ನೌಕರರು ಸುಶಿಕ್ಷಿತರ ಮೇಲೆ ನಾ ಬಹಳ ಹೋಪ್ಸ್ ಇಟ್ಕೊಂಡಿದ್ದೆ, ಅವ್ರೇನು ನಾನು ಹೋಪ್ಸ್ ತಕ್ಕಂಗೆ ಕೆಲಸ ಮಾಡ್ತಿಲ್ಲ, ಅದಕ್ಕೆ ನಾನು ಬೇಜಾರಾಗೈತಿ ಅಂತ ಅವ್ರು ಬಹಳ ನೋವಿನಿಂದ ಹೇಳ್ಕೊತಿದ್ರು ನಾನಕ್ ಚಂದ್ರ ರತ್ತವ್ರ ಹತ್ರ. ಜೊತೆಗೆ ಅವ್ರದ್ದು ಕೊನೆ ಪುಸ್ತಕ ನಿಮ್ಗೆಲ್ಲ ಗೊತ್ತಿದೆ ಸರ್. ಅದು
ಹಿಪ್ಪರಗಿ ಅವರು ಇದನ್ನ ಕೂಡ ಅವರು ಲಕ್ನೋ ಸಮಾವೇಶದಲ್ಲಿ ಕೂಡ ಹಂಗೆ ಹೇಳಿದ್ರು ಅವರು ಬಾಬಾ ಸಾಹೇಬ್ರು.
ಹಾ ಹೇಳಿದ್ದೆ ಸರ್. ಹೌದು ಸರ್,
ಆವಾಗಲೂ ಕೂಡ educated employees have betrayed me ಅಂತಾನು ಹೇಳ್ತಾರೆ.
ಹೌದು ಸರ್. ಡಾಕ್ಟರ್ ಕಾಂಬ್ಳೆ ಸರ್ ಹೇಳಿದ್ದಕ್ಕೆ ಕರೆಕ್ಟ್ ಅದ ಸರ್. ಅವ್ರದ್ದು ಕೊನೆ ಪುಸ್ತಕ ನಮ್ಗೆಲ್ಲ ಗೊತ್ತಿದೆ, ಬುದ್ಧ ಅಂಡ್ his Dhamma ಕೃತಿ ಎಲ್ಲ ಫೈನಲ್ ಮಾಡ್ತಾರ. ಇನ್ನೊಂದು ಅವ್ರದ್ದು ಬಹಳ ಮಹತ್ವದ ಕೃತಿ ಅಂದ್ರೆ ಕೊನೆ ದಿನಗಳಲ್ಲಿ ಅವ್ರು ಏನ್ ಮಾಡಿದ್ರು ಅನ್ನೋದಕ್ಕೆ ಅವ್ರ ಮಹತ್ವಾಕಾಂಕ್ಷಿ ಇನ್ನೊಂದು ಕೃತಿ ಅಸ್ಪೃಶ್ಯರು ಕೊಳಗೇರಿಯ ಮಕ್ಕಳು ಅನ್ನೋ ಕೃತಿ ಟಿಪ್ಪಣಿ ಮಾಡಿಟ್ಟಿರ್ತಾರ. ಅದನ್ನು ಇನ್ನೇನ್ ಫೈನಲ್ ಮಾಡೋ ಹಂತದೊಳಗ ಅವ್ರಿಗೆ ಅನಾರೋಗ್ಯದಿಂದ ಅವರು ಕೊನೆ ಉಸಿರೆಳಿತಾರ. ಅದೊಂದು ಪುಸ್ತಕ ಬಂದಿದ್ರ ಅಸ್ಪೃಶ್ಯರು ಕೊಳಗೇರಿಯ ಮಕ್ಕಳು ಅನ್ನೋದು ಆ ಪುಸ್ತಕದಲ್ಲಿ ಬಹಳಷ್ಟು ವಿಚಾರಗಳು ಬೆಳಕು ಚೆಲ್ಲುತ್ತಿದ್ವು. ಆ ಮೂಲಕ ನಾವು ಸ್ವಾತಂತ್ರ್ಯ ನಂತರ ಅಥವಾ ಅಂಬೇಡ್ಕರೋತ್ತರ ಕಾಲದಲ್ಲಿ ದಲಿತರು ಅಥವಾ ಶೋಷಿತ ಸಮುದಾಯಗಳು ಇನ್ನೂ ಏನಾದ್ರು ಹೊಸ ಹೊಳವು ಸಿಕ್ಕಿ ಇನ್ನೂ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯತೆ ಇತ್ತು ಅಂತ ನನಗನ್ನಿಸ್ತದೆ ಸರ್. ಅದು
ಡಾಕ್ಟರ್ ಅಂಬೇಡ್ಕರ್ ಅವರ ಬಹಳ ಮಹತ್ವದ ಒಂದು ತೀರ್ಮಾನ ಏನಾಗಿತ್ತು ಅಂದ್ರೆ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳಬೇಕು ಅಂತೇಳಿ. ಹಿಂದೂ ಧರ್ಮದಲ್ಲಿದ್ದ ಸಾಮಾಜಿಕ ಅಸಮಾನತೆ, ಜಾತಿ ಪದ್ಧತಿ ಮತ್ತು ಚಾತುರ್ವರ್ಣವನ್ನು ಬಹಳ ಕಟುವಾಗಿ ಟೀಕಿಸಿರ್ತಕ್ಕಂಥ ಮಹತ್ವದ ಚಿಂತಕರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಒಬ್ರು. ಅವ್ರು ಹೇಳ್ತಾರ, ಹಿಂದೂ ಧರ್ಮಕ್ಕೆ ಮೊರಾಲಿಟಿ ಅಂದ್ರೆ ಜಾತಿ ಪದ್ಧತಿ, ಜಾತಿ ಪದ್ಧತಿ ಅನುಕರಣೆ ಮಾಡುವುದು ಅಂದ್ರೆ ಹಿಂದೂ ಧರ್ಮದ ಅನುಕರಣೆ ಮಾಡದಂಗೆ ಅಂತ. ಈಗಲೂ ಕೂಡ ಅದೇ ಸ್ಥಿತಿ ಇದೆ, ಯಾವ ಬದಲಾವಣೆ ಕೂಡ ಆಗಿಲ್ಲ. 1935ರೊಳಗ ಇಯೋಲಾ ಸಮ್ಮೇಳನದೊಳಗ "I have born as a Hindu but I shall not die as a Hindu" ಅಂತ ಹೇಳಿ ಅಂಬೇಡ್ಕರ್ ಹೇಳಿದ್ರು ಕೂಡ 20 ವರ್ಷಗಳ ಕಾಲ ಅವರು ಭಾರತದೊಳಗ ಹಿಂದೂಗಳ ಮನಸ್ಥಿತಿಯೊಳಗೆ ಏನಾರು ಬದಲಾವಣೆ ಆಗಬಹುದು, ನಮ್ಮನ್ನ ಮನುಷ್ಯರಂತೆ ಕಾಣಬಹುದು ಅಂತ ಹೇಳಿ ಅವರು ಆಶಾಭಾವನೆ ಇಟ್ಕೊಂಡಿದ್ರು.
ಹೌದು ಸರ್.
ಧರ್ಮದ ಕಣ್ಣಿನೊಳಗ ನಾವು ಸರಿಸಮಾನರಾಗೋದು ನನಗೆ ಬೇಕಿಲ್ಲ, ಮನುಷ್ಯರ ಕಣ್ಣಿನಲ್ಲಿ ನಾವು ಸರಿಸಮಾನರಾಗಬೇಕು ಅಂತನ್ನೋ ಭಾವನೆ ಅವರಿಗಿತ್ತು. ಹಿಂದೂ ಧರ್ಮದೊಳಗೆ ಯಾವ ಬದಲಾವಣೆ ಆಗಲಿಲ್ಲ. ಮತ್ತೆ ಜಾತಿ ಪದ್ಧತಿ ತನ್ನ ಪ್ರಾಬಲ್ಯವನ್ನು ಉಳಿಸಿಕೊಂಡು ಬಂದ ಕಾರಣಕ್ಕಾಗಿ ಅವರು ಬೇಸತ್ತು ಹಿಂದೂ ಧರ್ಮವನ್ನ 20 ವರ್ಷಗಳ ಹಿಂದೆ ತ್ಯಜಿಸ್ತೀನಿ ಅಂತ ಹೇಳಿ ಏನು ಹೇಳಿಕೆ ಕೊಟ್ಟಿದ್ರು, ಅದನ್ನ ಪರಿಪೂರ್ಣಗೊಳಿಸೋದಕ್ಕೆ 1956ರಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡ್ರು ಅನ್ನುವಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು. 2500 ವರ್ಷಗಳ ನಂತರ ಯಾವ ಬೌದ್ಧ ಧರ್ಮ ತನ್ನ ತಾಯಿನೆಲದಲ್ಲಿಯೇ ನೆಲೆ ಕಳೆದುಕೊಂಡಿತ್ತೋ ಅದೇ ತಾಯಿನೆಲದಲ್ಲಿಯೇ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡುವುದರ ಮೂಲಕ 5 ಲಕ್ಷ ಜನ ತನ್ನ ಅನುಯಾಯಿಗಳೊಂದಿಗೆ 1956ರ ಅಕ್ಟೋಬರ್ 14ರಂದು ವಿಜಯದಶಮಿ ದಿವಸ ಬೌದ್ಧ ಧರ್ಮಕ್ಕೆ ಹೋಗೋದ್ರ ಮೂಲಕ ಬೌದ್ಧ ಧರ್ಮವನ್ನು ಅವರು ಪುನರುತ್ಥಾನ ಮಾಡಿದ್ರು, ರಿವೈವ್ ಮಾಡಿದ್ರು, ಅದಕ್ಕೆ ನವಯಾನ ಅಂತ ಕರೆದ್ರು ಅನ್ನುವಂತಹದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಈ ಹಿನ್ನೆಲೆಯೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಭವಿಸಿದ ತುಮುಲುಗಳದಾವಲ್ಲ, ದೇಶದ ದಲಿತರೆಲ್ಲ ಅವ್ರನ್ನ ಸಪೋರ್ಟ್ ಮಾಡ್ತಾರ ಅಂತ ಇರ್ಲಿಲ್ಲ. ಮಹಾರಾಷ್ಟ್ರದೊಳಗನೆ ಕೆಲವು ಜನ ಅವ್ರಿಗೆ ವಿರೋಧ ಮಾಡಿದ್ರು, ನಾವು ಹಿಂದೂ ಧರ್ಮ ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಬರೋದಿಲ್ಲ ಅಂತ. ಅವಾಗ ಬಹಳ ಕಟುವಾದ ಮಾತಿನೊಳಗೆ ಅಂಬೇಡ್ಕರ್ ಹೇಳಿದ್ರು, ನೀವ್ ಯಾರು ಬರ್ರಿ ಬಿಡ್ರಿ, ನನ್ನ ಹಿಂಬಾಲಿಸ್ರಿ ಅನುಸರಿಸ್ರಿ ಇಲ್ಲ ಬಿಡ್ರಿ, ಆದ್ರೆ ನನ್ನ ಖಚಿತ ತೀರ್ಮಾನ ನಾ ಬೌದ್ಧ ಧರ್ಮಕ್ಕೆ ಹೋಗೋದಿದೆ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ಅವರು ಹೋದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ತುಮುಲುಗಳನ್ನ ಬಾಬಾ ಸಾಹೇಬರು ಅನುಭವಿಸಿದ್ರು ಅನ್ನುವಂಥ.
ಸರ್, ಮೂಲತಃ ಒಬ್ಬ ಸಂತ ಗಾಡ್ಗೆ ಬಾಬಾ ಅವ್ರನ್ನ ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಮಹಾರಾಷ್ಟ್ರದ ಒಬ್ಬ ದೊಡ್ಡ ಸಂತರವರು. ಈ ಏನ್ ನಾವು ಸ್ವಚ್ಛ ಭಾರತ ಅಂತ ಕಾಣ್ತೀವಲ್ಲ, ಈ ತರದ ಅಭಿಯಾನಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಆ ತರದ ಪ್ರಯೋಗವನ್ನು ಮಾಡಿದಂತವರು ಸಂತ ಗಾಡ್ಗೆ ಬಾಬಾ ಅಂತ ಹೇಳಿ ಮಹಾರಾಷ್ಟ್ರದವರು. ಈ ಸಂತ ಗಾಡ್ಗೆ ಬಾಬಾ ಅವರು ಬಾಬಾ ಸಾಹೇಬರಿಗೆ ಒಂದು ಸೂಚ್ಯವಾಗಿ ಹೇಳ್ತಾರೆ. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಧರ್ಮಾಂತರ ಆಗ್ತೇನೆ ಅಂತ ಹೇಳ್ತಾರಲ್ಲ, ಆ ಟೈಮ್ದಾಗ ಸಂತ ಗಾಡ್ಗೆ ಬಾಬಾ ಒಂದೇ ಸೂಚ್ಯವಾಗಿ ಏನ್ ಹೇಳ್ತಾರೆ ಅಂದ್ರೆ, ನೀವು ಧರ್ಮಾಂತರ ಆಗೋದಾದ್ರೆ ದಯವಿಟ್ಟು ಸ್ವದೇಶಿ ಇಷ್ಟೇ ಹೇಳ್ತಾರೆ ಅವರು. ಯಾವ ಧರ್ಮ ಅಂತ ಹೇಳಂಗಿಲ್ಲ, ದಯವಿಟ್ಟು ಸ್ವದೇಶಿ ಅಂದ್ರೆ ಭಾರತೀಯ ಮೂಲದ ಧರ್ಮವನ್ನು ನೀವು ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾರೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕಾರ ಮಾಡ್ಲಿಕ್ಕೆ ಮೊದಲೇ ಅವರು ತೀರ್ಮಾನಿಸಿರ್ತಾರೆ. ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗ್ತದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಂತ ಸಂಗತಿ. ಆಮೇಲೆ ಇನ್ನೊಂದು ವಿಷಯನ ತಾವು ಮರ್ಜಿ ಸರ್ ಉಲ್ಲೇಖ ಮಾಡಿದ್ರೆ, ವಿಶೇಷವಾಗಿ ಏನಂದ್ರೆ ರೀ, ಯಾವಾಗ ನಾಗ್ಪುರದಲ್ಲಿ 1956-50 ಅಕ್ಟೋಬರ್ 14ರಂದು ಈ ಧರ್ಮಾಂತರದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಆಗ ಆಯೋಜಕರಲ್ಲಿ ಒಬ್ಬರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಇಲ್ಲ ನಿಮ್ ಜೊತೆ ಒಂದು 6 ಲಕ್ಷ ಜನ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನೀವು ಇಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾರಂತ ಹೇಳಿ ನಾನು ಖುಷಿ ಪಡ್ತೇನೆ ಅಂತ ನೀವು ತಿಳ್ಕೊಂಡಿರಿ, ಆದ್ರೆ ನನಗೆ ಏನಂದ್ರೆ ರೀ, ನೀವು ಕುರುಡ ಹಿಂಬಾಲಕನಂತೆ ಹಿಂಬಾಲಿಸಬಾರದು, ನೀವು ಬೌದ್ಧ ಧರ್ಮವನ್ನ ತಿಳ್ಕೊಂಡು ಅದನ್ನ ಅರ್ಥ ನೀವು ಬಂದರೆ ಬಹಳ ಉತ್ತಮ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನ ಹೇಳೋದನ್ನ ಇದೇ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ.
ಆ ಅಂತಿಮ ಕಾಲದೊಳಗ ಬುದ್ಧ ಮತ್ತು ಆತನ ಧಮ್ಮ ಕೃತಿಯನ್ನ ಬಾಬಾ ಸಾಹೇಬರು ಬರೆದ್ರು. ಅದನ್ನ 1951ರೊಳಗೆ ಪ್ರಾರಂಭ ಮಾಡಿ 1954ರ ತನಕ ಅದನ್ನ ಪುನಃ ರಿವೈಸ್ ಮಾಡ್ತಾ, ತಿದ್ದುತ್ತಾ, ಅದನ್ನ ಬೇರೆ ಬೇರೆ ಕ್ಲಾಸ್ಗಳನ್ನು ಸೇರಿಸ್ತಾ ಮಾಡಿದ್ರು. ಬೌದ್ಧ ಧರ್ಮವನ್ನ ಅತ್ಯಂತ ಸರಳವಾಗಿ ಹೇಗೆ ಮಿಷನ್ ಮೋಡ್ನಲ್ಲಿ ಆಚರಣೆ ಮಾಡಬಹುದು ಮತ್ತು ಬೌದ್ಧ ಧರ್ಮವನ್ನು ಅನುಸರಿಸಬಹುದು ಅನ್ನೋದನ್ನ ಬುದ್ಧ ಮತ್ತು ಆತನ ಧಮ್ಮದೊಳಗ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಬರಿತಾ ಹೋಗ್ತಾರೆ. ಅದರ ಜೊತೆಗೆ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಅನ್ನುವಂತ ಒಂದು ಕೃತಿ, ಮತ್ತೆ ರೆವಲ್ಯೂಷನ್ ಅಂಡ್ ಕೌಂಟರ್ ರೆವಲ್ಯೂಷನ್ ಅನ್ನುವಂತ ಒಂದು ಕೃತಿ, ಅಂದ್ರೆ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಅನ್ನುವಂತಹ ಕೃತಿಗಳನ್ನ ಅವರು ತಯಾರು ಮಾಡ್ತಾರ. ಆದ್ರೆ ಅವರ ಕಾಲಕ್ಕೆ ಅವು ಪ್ರಕಟ ಆಗೋದಿಲ್ಲ, ಕೊನೆಗೆ ಪ್ರಕಟ ಆಗ್ತಾವು. ಈ ಬೌದ್ಧ ಧರ್ಮ ಯಾಕೆ ಸ್ವೀಕಾರ ಮಾಡಿದೆ ಅಂತ ಒಂದ್ ಕಡೆ ಹೇಳ್ತಾರೆ ಅಂಬೇಡ್ಕರ್. ಪ್ರಜಾ ಸಂಸದೀಯ ವ್ಯವಸ್ಥೆಯ ಮೂಲ ಆಧಾರ ಸ್ತಂಭಗಳಾಗಿರತಕ್ಕಂತಹ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಏನಿದೆ, ಇದು ನಾನು ಫ್ರೆಂಚ್ ಕ್ರಾಂತಿಯಿಂದ ತೆಗೆದುಕೊಳ್ಳಲಿಲ್ಲ, ಆದರೆ ಈ ಮೂಲ ತತ್ವಗಳನ್ನ ಮೊದಲ ಗುರು ಬುದ್ಧನಿಂದ ನಾನು ಪಡೆದುಕೊಂಡೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಭ್ರಾತೃತ್ವ.
ಅದಕ್ಕೆ ಬುದ್ಧನನ್ನ ಅವರು ಮಾರ್ಗದಾತ ಅಂತ ಕರೀತಾರೆ. ಮೊಹಮ್ಮದ್ ಪೈಗಂಬರ್ ಒಬ್ಬ ಪ್ರವಾದಿಯಾದರೆ, ಕ್ರಿಸ್ತ ಒಬ್ಬ ದೇವರ ಮಗನಾದರೆ, ಕ್ರಿಸ್ತ ಸ್ವತಃ ಸ್ವಯಂಭೂ ದೇವರ ಅನ್ನಿಸ್ಕೊಂಡ್ರೆ, ಈ ಮೂರೂ ಜನರ ವಿಭಿನ್ನ ನಡೆಗಳನ್ನ ಅವರು ಗಮನಿಸ್ತಾ ಬುದ್ಧನನ್ನ ಅವರು ಮಾರ್ಗದಾತ ಅಂತ ಹೇಳಿ ಕರೀತಾರೆ. ಯಾಕಂತಂದ್ರೆ ನಾನು ಮಾರ್ಗ ತೋರಿಸವ, ಪಥಿಕರಿಗೆ ಪಥವನ್ನ ತೋರಿಸುವಂತಹವನು ಅಂತ ಹೇಳಿ. ಈ ಸಂದರ್ಭದೊಳಗೆ ಅವರು ಹೇಳುವಂತಹದ್ದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಧರ್ಮದ ಮೂಲ ಆಶಯ ಆಗಿರಬೇಕು ಅಂತ ಹೇಳಿ ಹೇಳುವಂತಹದ್ದು. ಬೌದ್ಧ ಧರ್ಮ ಪ್ರಜ್ಞೆ, ಕರುಣ, ಸಮತ ಮೇಲೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿರುವಂತಹದ್ದು. ಪ್ರಜ್ಞೆ ಅನ್ನುವಂತಹದ್ದು ಅವೇರ್ನೆಸ್, ಕರುಣ ಅನ್ನುವಂತಹದ್ದು ಕಂಪ್ಯಾಷನ್, ಮತ್ತೆ ಸಮತಾ ಅನ್ನುವಂತಹದ್ದು ಇಕ್ವಾಲಿಟಿ. ಇದು ಬೌದ್ಧ ಧರ್ಮದ ಮೂಲ ಆಶಯ ಆಗಿತ್ತು ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳುವಂತಹದ್ದು.
ಸರ್, ಈ ಸಂದರ್ಭದಾಗ ಇನ್ನೊಂದು ನಾವೇನ್ ಅನ್ಸ್ಬೋದು ಅಂದ್ರೆ, ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮತಾಂತರ ಆದ್ರು ಅನ್ನೋದಕ್ಕಿಂತ ಅವರು ಮೂಲ ತಮ್ಮ ಧರ್ಮಕ್ಕೆ ಹೋದ್ರಪ್ಪ ಅನ್ನುವಂಥದ್ದು, ಮರಳಿ ಮನೆಗೆ ಅನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬರು ಅದನ್ನ ಸೈಂಟಿಫಿಕಲಿ ಕೂಡ ಅದನ್ನ ಏನು ಸಾಕ್ಷ್ಯಾಧಾರಗಳ ಮೂಲಕ ಏನ್ ಪ್ರೂವ್ ಮಾಡಿರಪ್ಪ ಅಂದ್ರೆ, ಇಡೀ ದೇಶದ ಈ ಜನಾಂಗ ಎಲ್ಲ ಎನ್ನುವುದು ಒಂದು ಸಮಯದಾಗ ಬೌದ್ಧೀಯವಾಗಿನ ಇತ್ತು. ಬೌದ್ಧ ಧರ್ಮನ ಇಲ್ಲಿ ಅತ್ಯಂತ ಮಹತ್ವವಾದ ಧರ್ಮ, ಮತ್ತೆ ಇಲ್ಲಿ ನಾವೆಲ್ಲರೂ ಮುಂಚೆ ಬೌದ್ಧರಾಗಿದ್ವಿ ಅನ್ನುವಂಥದ್ದನ್ನು ಬಾಬಾ ಸಾಹೇಬರು ಅದನ್ನ ಸಾಕ್ಷ್ಯಾಧಾರ ಕೊಡೋದ್ರ ಮೂಲಕ ಪ್ರೂವ್ ಮಾಡ್ತಾರೆ. ತಾವು ಹೇಳಿದಂಗೆ ಸರ್, ಬೌದ್ಧ ಧರ್ಮಕ್ಕೆ ಹೋಗಕ ಅದು ಏನು ಪ್ರೇರಣೆಪ್ಪ ಅಂದ್ರೆ, ತನ್ನ ಜನಾಂಗದ ಎಲ್ಲ ಪರಿಸ್ಥಿತಿ ಅವ್ರಿಗೆ ಎಲ್ಲ ಅದರದ ಅನುಭವ ಇತ್ತು ಬಾಬಾ ಸಾಹೇಬ್ರಿಗೆ. ಏನಪ್ಪಾ ಅಂದ್ರೆ ಪ್ರತಿಯೊಂದು ಸಮುದಾಯಕ್ಕೆ ಏನು ಅಗತ್ಯವಾಗಿ ಮೂರು ವಿಷಯಗಳು ಬೇಕು, ಮೂರು ಶಕ್ತಿಗಳು ಅಥವಾ ಪ್ರಬಲರಾಗಿತ್ತು. ಏನಪ್ಪಾ ಅಂದ್ರೆ ಒಂದು ಮ್ಯಾನ್ ಪವರ್, ಅಂದ್ರೆ ಸಮಾಜದ ಒಟ್ಟು ಶಕ್ತಿ ಚೆನ್ನಾಗಿರ್ಬೇಕು, ಸಮಾಜದ ಆರ್ಥಿಕತೆ ಚೆನ್ನಾಗಿರ್ಬೇಕು, ಅಥವಾ ಮೆಂಟಲ್ ಸ್ಟ್ರೆಂತ್, ಸಮಾಜ ಮಾನಸಿಕವಾಗಿ ಬಲಾಢ್ಯ ಇರಬೇಕು ಅನ್ನೋಂಥದ್ದು. ಈಗ ನಾವು ಆಗಿನ ಸಮಯದಾಗ ಎಲ್ಲ ತುಳಿತಕ್ಕೊಳಗಾದ ಜನಾಂಗ ನೋಡ್ಬೇಕಾದ್ರೆ ಆ ಸಮಯದಾಗ ಇವು ಮೂರು ಯಾವ ಅವರಲ್ಲಿ ಇರಂಗಿಲ್ಲ. ಅದಕ್ಕೆ ನಿಮ್ಮದೇ ಆದಂತ ಒಂದು ನಿಮ್ಗೆ ನಿಮ್ಮ ಧರ್ಮ ನಿಮ್ಗೆ ಬೇಕಪ್ಪ, ಯಾಕಂದ್ರೆ ನಿಮ್ಗೆ ಐಡೆಂಟಿಟಿನ ಇಲ್ಲ. ನಿಮ್ಗೆ ಹಿಂದೂ ಧರ್ಮದ ಜೊತೆಗೆ ನೋಡಿದ್ರೆ ನಿಮ್ಗೆ ತಾರತಮ್ಯ ರೀತಿಯಿಂದ ನಿಮ್ಗೆ ಕಾಣಲಾಗ್ತಾ ಇದೆ. ಆಮೇಲೆ ಫಿನಾನ್ಷಿಯಲಿ ನೋಡಿದ್ರೆ ನೀವು ಎಲ್ಲರೂ ವೈಯಕ್ತಿಕವಾಗಿ ಯಾರು ಪರಾವಲಂಬಿ ಇದ್ದೀರಿ ನೀವು. ಆಮೇಲೆ ಮೆಂಟಲ್ ಸ್ಟ್ರೆಂತ್ ಅಂತೂ ನೋಡಿದ್ರೆ ಅದರ ಪರಿಸ್ಥಿತಿ ಇನ್ನೂ ಶೋಚನೀಯ ಅಂತ ಪರಿಸ್ಥಿತಿ ಐತಿ ನಿಮ್ದು. ಸೊ ಅದ್ರ ಸಲುವಾಗಿ ನಿಮ್ಗೇನಂದ್ರೆ ನಿಮ್ಮದೇ ಆದಂತ ಒಂದು ನಿಮ್ ಧರ್ಮ, ಅದ ನಿಮ್ ಬೌದ್ಧ ಧರ್ಮ ಐತಿ, ಅದಕ್ಕೆ ನಮ್ಮ ಧರ್ಮಕ್ಕೆ ಯಾಕೆ ನಾವು ಮರಳಿ ಹೋಗಬಾರ್ದು ಅನ್ನುವಂಥದ್ದು ಬಾಬಾ ಸಾಹೇಬರ ದೃಷ್ಟಿಕೋನ ಆಗಿತ್ತು.
ಬಹಳ ಮುಖ್ಯವಾದ ವಿಷಯವನ್ನ ತಾವು ಪ್ರಸ್ತಾಪ ಮಾಡಿದ್ರಿ. ಇಲ್ಲಿ ಗಮನಿಸಬೇಕಾದದ್ದು ಏನಂತ ಹೇಳಿದ್ರೆ, ಅವರು ರಂಗೂನಿನೊಳಗೆ ನಡೆದಿರತಕ್ಕಂತಹ ತೃತೀಯ ವಿಶ್ವ ಬೌದ್ಧ ಸಮ್ಮೇಳನದೊಳಗ ನಾನು ಯಾಕೆ ಬೌದ್ಧ ಧರ್ಮಕ್ಕೆ ಹೋಗ್ತೀನಿ ಅದನ್ನು ಸ್ಪಷ್ಟಪಡಿಸಿರ್ತಕ್ಕಂತಹದ್ದು, ಮತ್ತು ಸ್ವಾತಂತ್ರ್ಯ ನಂತರ ದೇಶದ ಸಂವಿಧಾನವನ್ನು ರಚನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಹೇಗೆ ನಾನು ಬೌದ್ಧ ಧರ್ಮದ ಐಕನ್ಗಳನ್ನ ಸೇರಿಸಿದೆ, ಐಕನ್ಗಳನ್ನ ನಾನು ಬಳಕೆ ಮಾಡಿಕೊಂಡೆ ಅಂತ ಹೇಳಿ ಹೇಳುವಂತಹದ್ದನ್ನ ಅಂಬೇಡ್ಕರ್ ಹೇಳಿ, ನಾನು 2500 ವರ್ಷಗಳ ಈ ನೆಲದಿಂದ ಸಂಪೂರ್ಣವಾಗಿ ಹೊರಗೆ ಹೋಗಿದ್ದಂತಹ ಬೌದ್ಧ ಧರ್ಮಕ್ಕೆ ಪುನರ್ಚಾಲನೆಯನ್ನ ನೀಡೋ ನಿಟ್ಟಿನೊಳಗೆ ನಾನು ಕೆಲಸ ಮಾಡಿದೆ ಅಂತ ಅನ್ನುವಂತಹದ್ದು.
ಸಂವಿಧಾನ
ಇನ್ನ ಕೊನೆಯದಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಜ್ಞಾನ ಪಿಪಾಸುವಾಗಿದ್ರು ಅಂತ ಹೇಳಿ, ಜ್ಞಾನಿಯಾಗಿದ್ರು ಅಂತ ಅವರು ಒಂದು ಕಡೆ ಹೇಳ್ತಾರೆ. ಕಲಿಕೆ ಅನ್ನುವಂತಹದ್ದು ಜೀವನದ ಕೊನೆಯ ಕ್ಷಣದವರೆಗೂ ಇರಬೇಕು, ಅದು ಜೀವಂತಿಕೆಯ ಲಕ್ಷಣ ಕೂಡ ಅಂತ ಅಂಬೇಡ್ಕರ್ ಹೇಳ್ತಾರ. ಅಗಾಧವಾದ ಪಾಂಡಿತ್ಯವನ್ನ ಅವರು ಸಂಪಾದನೆ ಮಾಡಿದ್ರು. ಬಹುತೇಕ ಧರ್ಮಗಳನ್ನ ಕಂಪೇರಿಟಿವ್ ಆಗಿ ಅಧ್ಯಯನ ಮಾಡಿದ್ರು. ಆಮೇಲೆ ವಿಶ್ವದ ಬಹುತೇಕ ಸಂವಿಧಾನಗಳನ್ನ ಅವರು ಅಧ್ಯಯನ ಮಾಡಿದ್ರು. ಆಳವಾದ ಜ್ಞಾನವನ್ನು ಅವರು ಸಂಪಾದಿಸಿದ್ರು. ಅದಕ್ಕೆ ಅವರು ಮೊರೆ ಹೋಗಿದ್ದು ಪುಸ್ತಕಗಳನ್ನ. ಪುಸ್ತಕ ಪ್ರೀತಿ ಅಗಾಧವಾಗಿತ್ತು ಬಾಬಾ ಸಾಹೇಬರಿಗೆ. ಅವರ ಜೊತೆ ಪುಸ್ತಕಗಳು ಇದ್ರೆ ಇಡೀ ಪ್ರಪಂಚದ ಕೂಡ ಅವ್ರಿಗೆ ಇರ್ತಿರ್ಲಿಲ್ಲ ಅನ್ನುವಂತಹದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಪುಸ್ತಕ ಪ್ರೀತಿ ಮಾಡ್ತಲೇ ಜ್ಞಾನಾರ್ಜನೆಯನ್ನ ಮಾಡಿ ತಾವು ಪಡೆದುಕೊಂಡಿರತಕ್ಕಂತಹ ಜ್ಞಾನವನ್ನ ಸಮಾಜದ ಒಳಿತಿಗೆ ಬಳಕೆ ಮಾಡಿರತಕ್ಕಂತಹ ಇಬ್ಬರು ಮಹತ್ವದ ಆಧುನಿಕ ಭಾರತದ ನಿರ್ಮಾತೃಗಳನ್ನು ನೋಡ್ತೀವಿ. ಒಂದು ಕಡೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಇನ್ನೊಂದು ಕಡೆಗೆ ಗಾಂಧೀಜಿ. ಇವರಿಬ್ಬರು ಜ್ಞಾನದ ಸಂಕೇತ ಆಗಿ ನಮ್ಮ ಮುಂದೆ ಹೊರಹೊಮ್ಮತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಜೀವನದೊಳಗ ಅವರು ಕೊನೆ ಕ್ಷಣದವರೆಗೂ ಕೂಡ ಪುಸ್ತಕಗಳನ್ನು ಓದ್ತಕ್ಕಂತ, ಅಧ್ಯಯನ ಮಾಡತಕ್ಕಂತ, ಪರಿಷ್ಕರಣೆ ಮಾಡತಕ್ಕಂತ, ವಿಚಾರಗಳನ್ನ ಪ್ರಸ್ತುತಪಡಿಸ್ತಕ್ಕಂತ, ಕೊನೆಯ ಕ್ಷಣದವರೆಗೂ ಕೂಡ ಅವರು ಹೋರಾಟವನ್ನ ಮಾಡ್ತಲೇ ಬಂದ್ರು ಅನ್ನುವಂತಹದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಅವರಿಗೆ ಒಂದು ಆಸೆ ಇತ್ತು, ಆಟೋಬಯೋಗ್ರಫಿ ಬರಿಬೇಕು ಅಂತ ಹೇಳಿ. ಕೊನೆಗೂ ಅದು ಸಾಧ್ಯ ಆಗಲಿಲ್ಲ. ಆದರೆ ಅವ್ರದ್ದು ಒಂದು ಪುಸ್ತಕ ಇದೆ, ವೇಟಿಂಗ್ ಫಾರ್ ಎ ವೀಸಾ ಅನ್ನುವಂತಹದ್ದು. ತಾವು ಅನುಭವಿಸಿದ ಕಠೋರ ಅಸ್ಪೃಶ್ಯತೆಯ ಅನುಭವಗಳನ್ನ ವೇಟಿಂಗ್ ಫಾರ್ ಎ ವೀಸಾ ಪುಸ್ತಕದೊಳಗೆ ದಾಖಲೆ ಮಾಡ್ತಾ I am proud to born as an untouchable ಅಂತ ಹೇಳ್ತಾರೆ ಅವರು. I am proud to born as an untouchable and whatever I had achieved was entirely due to the strength of my community ಅಂತ ಹೇಳುವಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕಿನೊಳಗ ಸಂಭವಿಸಿರತಕ್ಕಂತಹ ಘಟನೆಗಳು, ಅವರು ಕೊನೆ ಕೊನೆಗಂತೂ ಅವರ ದೇಹ ಜರ್ಜರಿತಗೊಂಡಿತ್ತು, ಮತ್ತೆ ದೈಹಿಕವಾಗಿ ಬಹಳ ನಿತ್ರಾಣಗೊಂಡಿದ್ರು.
ನಿತ್ರಾಣಗಿದ್ರು.
ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ತಮ್ಮ ಜೀವಿತದ ಕೊನೆಯ ಕ್ಷಣದವರೆಗೂ ಪುಸ್ತಕ ಬರೆಯೋದರಲ್ಲಿ, ಜ್ಞಾನ ಹಂಚೋದರಲ್ಲಿ, ಜನರಿಗೆ ವಿಚಾರಗಳನ್ನು ತಿಳಿಸೋದರಲ್ಲಿ ಮಗ್ನರಾಗಿದ್ರು ಅನ್ನುವಂತಹದ್ದು.
ಜ್ಞಾನಾರ್ಜನೆ.
ಡಿಸೆಂಬರ್ 6ನೇ ತಾರೀಕು ಅವರ ಮಹಾಪರಿನಿರ್ವಾಣ ದಿವಸ. ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೀತಲೇ ನಾವು ಅವರ ಹಾಕಿಕೊಟ್ಟ ಹಾದಿಯೊಳಗ, ಅವರು ತೋರಿಸಿದ ಬೆಳಕಿನೊಳಗ ಸಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಚರ್ಚೆಯಲ್ಲಿ ಭಾಗವಹಿಸಿರತಕ್ಕಂಥ ಡಾಕ್ಟರ್ ರವೀಂದ್ರ ಕಾಂಬಳೆ ಅವರಿಗೆ, ಡಾಕ್ಟರ್ ಶಿಲಾಧರ್ ಮುಗುಳಿಯವರಿಗೆ ಮತ್ತು ರಂಗಕರ್ಮಿಯಾಗಿರ್ತಕ್ಕಂಥ ಶ್ರೀ ಸಿದ್ದರಾಮ್ ಹಿಪ್ಪರಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಜೈ ಭೀಮ್, ಜೈ ಭಾರತ್ ಸರ್.
ನಮಸ್ತೆ. ಜೈ ಭೀಮ್.
ಇದುವರೆಗೆ ಬಾಬಾ ಸಾಹೇಬರ ಅಂತಿಮ ದಿನಗಳು ಚರ್ಚೆ ಕೇಳಿದಿರಿ. ಭಾಗವಹಿಸಿದವರು ಡಾ ರವೀಂದ್ರ ಕಾಂಬ್ಳೆ, ಪ್ರೊಫೆಸರ್ ಶಿಲಾಧರ್ ಮುಗುಳಿ ಹಾಗೂ ಶ್ರೀ ಸಿದ್ದರಾಮ್ ಹಿಪ್ಪರಗಿ. ಚರ್ಚೆಯನ್ನು ನಡೆಸಿಕೊಟ್ಟವರು ಡಾ ಸದಾಶಿವ ಮರ್ಜಿ. ಸಂಕಲನ ಸುಮಾ ಸುರೇಶ್.